ಅದಕ್ಕ ತಮ್ಮ ಈಗ ಕೊಡಗುಸನ ತಂದು ಎಬ್ಸ್ಯಾರು.
ಏನಾತ್ರಿ? ಹಾ
ಆದ್ರನು ಅಲ್ಲಿನಾದ್ರೂ ಕಲ್ಲಿನ ಆತ ಬಂದು ಭೇಟಿಯಾಗ್ಯಾನ ತಕಿನ ಹಾಡ್ತಾಳ.
ಹಾ ಹಾಡ್ಯಾರ್ಲೆ.
ಇರ್ಲಿ, ಯಾವ ರೀತಿ ಕಲ್ಲಿನ ಆತ ಬಂದು ಭೇಟಿಯಾಗ್ಯಾನಲ್ಲ ಹಂಗ ಈ ಮರುಳು ಸಿದ್ದೇಶ್ವರ ಆದ್ರೂ ನಿನಗೂ ಭೇಟಿ ಆಗ್ತಾನ.
ಹಾ ಹಾ ಹಂಗ ಹೌದ್ ಹೌದ್ರಿ.
ಆದ್ರ ಅಂತ ಭಕ್ತಿ ಬೇಕ.
ಬೇಕಲ್ಲ ಭಕ್ತಿ.
ಅದಕ್ಕಂದಾರ ಕವಿಗಳ ತಮ್ಮ ದೃಢದಿಂದ ದುಡಿದವನಿಗೆ ದುಡಿದಷ್ಟು ಕೂಲಿ, ದುಡಿಲಾರದ ಕಡಮೂರ್ ಕಣೆಗೆ ಬಿಡದೋ ಯಮ ಝೋಲಿ ಅಂದಾರ.
ಹಾ ಹೌದ್ ಹೌದ್ರಿ.
ಏನ್ ಆ ಜೋಲಿಯಾಗ ಹೋಗ್ತಿರೋ ಈ ಜೋಲಿಯಾಗ ಹೋಗ್ತಿರೋ ನೋಡ್ರಿ.
ಹಾ ಹಾ
ಏ ಶರಣ ಮಾಡಿ ಸಭಾಕ ನಾನು ತರುಣ ಮಾಲ ಕೇಳ್ತೀನ್ರಿ.
ಸಮಾಧಾನ.
ಈಗ ಕರುಣ ಎಟ್ಟ ಕೇಳ್ರಿ ಶಿವ ನಾಮದ ಕೀರ್ತನ.
ಹೌದ್ ಹೌದು.
ಶರಣ ಅಂತವ್ರಿಗೆ ಮರಣ ಇಲ್ಲ ಮರಿದ ದೂರ್ತಾನ.
ಏನಾಗ್ತದ?
ಪೂರ್ಣ ಭಕ್ತಿ ಇಟ್ಟ ಕೇಳ್ರಿ ಶಿವ ನಾಮದ ಭಜನಾ.
ಕೇಳ್ರಿ ಶಿವನಾಮ ಭಜನಾ.
ಆ ಧರುಣ ಮೇಲೆ ಉದ್ಭವಿಸಿ ಮರಣ ರಹಿತ ಅನ್ಸಿಕೊಂಡ ಈ ಜಗ ಉದ್ಧಾರ ಮಾಡಿ ಹೋದೋ ಜಗಜ್ಜೀವನ.
ಏನಾತು? ಜಗ ಜೀವನ ಶರಣ ಬಸಪ್ಪಯ್ಯನ ಕಥಾ ಕೇಳ್ರ ಜನ್ಮ ಪಾವನ.
ಶರಣ ಬಸಪ್ಪಯ್ಯನ ಕಥಾ ಕೇಳ್ರ ಜನ್ಮ ಪಾವನ. ಶರಣ ಬಸಪ್ಪಯ್ಯನ ಕಥಾ ಕೇಳ್ರ ಜನ್ಮ ಪಾವನ.
ಬಸಪ್ಪಯ್ಯನ ಕಥಾ ಕೇಳ್ರ ಜನ್ಮ ಪಾವನ.
ಏ ಮೇರುಗಿರಿಯಲ್ಲಿ ಸಾಂಬ ಸಭಾ ಮಾಡಿ
ಏನ್ ಮಾಡ್ಯಾರ? ಏನ್ ಮಾಡ್ಯಾರು?
ಕೇಳ ದೊಡ್ಡ ದೊಡ್ಡ ದೇವತೆರ್ನ ಕೂಡ್ಸಿ ಒಂದಿನ ಒಳ್ಳೆ ಪ್ರೀತಿಯಿಂದ ಮುಂಭಾಗದಲ್ಲಿ ಕೂಡ್ಸಿ ನಂದಿನ
ಏನಾತವಾಗ? ಏನಾತವಾಗ?
ಗಣಪತಿ ಸನ್ಮುಖ ಸೇವಾ ಮಾಡತ್ತಿದ್ರು ತಾಯಿ ತಂದಿನ.
ಮಾಡತಿದ್ರು ತಾಯಿ ತಂದೆನಾ.
ಏ ಗಂಧರ್ವ ಗಾನ ನಡೀತು, ಶಿವನಾಂಬಜನ ಸುರು ಹಿಡಿತುವ.
ಏನಾತು?
ಆ ಭೃಂಗಿ ಆಟ ಕುಣಿಸಿ ನಗಿಸಿದ ಬಹಳ ಮಂದಿ.
ಬಹಳ ಮಂದಿನ ಇಷ್ಟ ನಾರ ಸ್ವಾಮಿ ಅಲ್ಲಿಗೆ ಬಂದಾನ.
ಇಷ್ಟ ಮುಗಿದ್ರೊಳಗ ನಾನು ಸ್ವಾಮಿ ಅಲ್ಲಿಗೆ ಬಂದಣ.
ಹಾಗೆ ಆಗ.
ಇಷ್ಟ ಮುಗಿದ್ರೊಳಗ ನಾರದ ಸ್ವಾಮಿ ಅಲ್ಲಿಗೆ ಬಂದಾನ.
ಹಾಗೆ
ಏ ನಾರದನ ಮುಂದೆ ಕರೆದು ನಾಗಭೂಷಣ್ ಹೇಳ್ತಾನುವ.
ಏನ್ ಹೇಳ್ತಾರ? ಏನ್ ಹೇಳ್ತಾರ್ರಿ?
ಕೇಳೋ ಸಂಚಾರದಲ್ಲಿ ಯಾರು ಎಲ್ಲೂ ನಿನ್ನ ಸಮಾನ.
ಹೌದ್ ಹೌದು.
ಮೃತ್ಯ ಲೋಕದಾಗ ಯಾರಿಗೈತಿ ಯಾತರ ವಿಮಾನ.
ಏನತವಾಗ?
ಈಗ ಸರಿಯಾಗಿ ನಡೆದತಿಲ್ಲೋ ಶಿವ ನಾಮದ ಭಜನಾ.
ದಿನ ಶಿವ ನಾಮದ ಭಜನಾ.
ಏ ಕರು ಮುಗಿದು ನಾರದ ಹರನ ಮುಂದೆ ಹೇಳ್ತಾನು.
ಏನ್ ಹೇಳ್ತಾನ?
ಈಗ ಮೃತ್ಯ ಲೋಕದಾಗ ಮುಣಗುದು ಬಂದದ ಶಿವನಾಮದ ಭಜನ. ಅಂತ ಶರಣರೆಲ್ಲ ಶಿವ ಅಂದ್ರ ಯಾತ್ರ ಅನುಮಾನ.
ಎಲ್ಲ ಮಾದ ಅಂದ್ರ ಯಾತ್ರ ಅನುಮಾನ. ಹಾಗೆ ಆಗ, ಹಾಗೆ ಆಗ.
ಅಂತ ಶರಣರೆಲ್ಲ ಶಿವ ಅಂದ್ರ ಯಾತ್ರ ಅನುಮಾನ.
ಅಂದ್ರ ಯಾತ್ರ ಅನುಮಾನ. ಹಾಗೆ ಆಗ, ಹಾಗೆ ಆಗ.
ಏ ನಾರದನ ಉತ್ತರ ಕೇಳಿ ನಾಗಭೂಷಣ ಹೇಳ್ತಾನು.
ಏನ್ ಹೇಳ್ತಾನ? ಏನ್ ಹೇಳ್ತಾರಿ?
ಈಗ ಮೃತ್ಯ ಲೋಕಕ್ಕೆ ಹೋಗೋಣ ನಂದಿ ಇನ್ಯಾ ಕಣ್ಮಣ.
ಏನಾಗ್ತದ?
ಮಾನವರ ಹೃದಯದಲ್ಲಿ ಮಾಡ ಹೋಗು ಭಕ್ತಿ ಸ್ಥಾಪನ.
ಹೌದೌದ.
ಅರಳ ಗುಂಡಿಗೆಯಲ್ಲಿ ಐತಿ ನಿನ್ನ ಉದ್ಭವ ಸ್ಥಾನ.
ಗುಂಡಿಗೆಯಲ್ಲಿ ಐತೋ ನಿನ್ನ ಉದ್ಭವ ಸ್ಥಾನ.
ಆ ವೀರಶೈವ ಮತದಲ್ಲಿ ಸಾಲಂಕಿ ಮಣಿತನದಲ್ಲಿ ಏ ಮಡ್ಯಮ್ಮ ಎಂಬು ಶಿವಶರಣಿದ್ದಳ ಒಳ್ಳೆ ವತನ.
ಏನ್ ಮಾಡ್ಯಾರು? ಮಣಿತಾನ
ಈಗ ಅಲ್ಲಿ ಹುಟ್ಟದ ಮೊದಲೇ ನಾನು ಇಟ್ಟಿನಿ ವಚನ.
ಇಟ್ಟೇನ್ರಿ ವಚನ.
ಈಗ ಅಲ್ಲಿ ಹುಟ್ಟದ ಮೊದಲೇ ನಾನು ಇಟ್ಟೀನಿ ವಚನ.
ಹುಟ್ಟುದ ನಾನು ಇಟ್ಟೇನ್ರಿ ವಚನ.
ಇಷ್ಟ ಎಲ್ಲ ನಂದಿ ಕೇಳಿದ್ದ, ಮಾದೇವ ಹೇಳಿದ್ದ,
ಏನ್ ಹೇಳಿದ?
ಅವತಾರ ತಾಳಿದ್ದ ಎರಡನೇ ಬಸವೇಶ್ವರ.
ಯೋಣ್ಣ ಬಸವೇಶ್ವರ, ಎಣ್ಣ ಬಸವೇಶ್ವರ, ಎಣ್ಣ ಬಸವೇಶ್ವರ, ಎಣ್ಣ ಬಸವೇಶ್ವರ.
ಶ್ರೀ ಬಸವ ಅಂತ ಇಟ್ಟಾರ ಅವನ ಹೆಸರ.
ಏನ್ ಮಾಡ್ಯಾರ? ಇಟ್ಟಾರ ಅವನ ಹೆಸರ, ಇಟ್ಟಾರ ಅವನ ಹೆಸರ, ಇಟ್ಟಾರ ಅವನ ಹೆಸರ.
ಶ್ರೀ ಬಸವ ಅಂತ ಇಟ್ಟಾರ ಅವನ ಹೆಸರ.
ಏನ್ ಮಾಡ್ಯಾರ? ಇಟ್ಟಾರ ಅವನ ಹೆಸರ, ಇಟ್ಟಾರ ಅವನ ಹೆಸರ, ಇಟ್ಟಾರ ಅವನ ಹೆಸರ.
ಗುರು ರೂಪದಿಂದ ಶಿವ ಭೇಟಿಯಾದ ಹೊಸ್ತ ಎಟ್ಟಿದ.
ಏನಾತ?
ಗುರು ರೂಪದಿಂದ ಶಿವ ಭೇಟಿಯಾದ ಹಸ್ತ ಇಟ್ಟಿದ,
ಏನಾತು?
ಕಲಸಿ ಬಿಟ್ಟಿದ ಪಂಚಾಕ್ಷರಿ ಕೇಳ ಮಂತರ.
ಕೇಳ ಮಂತಾರ, ನೋಡ ಮಂತಾರ, ಕೇಳ ಮಂತಾರ, ನೋಡ ಮಂತಾರ.
ಯಾರ್ಯಾರಿಗೆ ತಿಳಿದಿಲ್ಲ ತೊಂತಾರ, ಅವನ ತೊಂತಾರ.
ಅವನ ತಂತಾರ, ಅವನ ತಂತಾರ, ಅವನ ತಂತಾರ. ಹಾಗಾಗಿ ಆಗ
ಚಿಕ್ಕೊಂದಿಲೆ ಬಸವ ತಾನು,
ಏ ಸಮಾಧಾನ ಸಮಾಧಾನ.
ಚಿಕ್ಕೊಂದಿಲೆ ಬಸವ ತಾನು ಶಿವನ ಭಜನೆ ಸುರುವ ಹಿಡಿದ. ಅವನು ಶಿವನ ಭಜನ
ಏ ಇಲ್ಲಿ ಏನಪ್ಪ ಸಾಕಳಿಗೆ ಐತಿ ನೋಡಿ ಇಲ್ಲಿ. ಇಲ್ಲ
ಮತ್ತೇನೋ ಪಿನ್ನ ಏ ಅಣ್ಣ
ಬಿಡಣ. ನೀನು ಬ್ಯಾಗ್ ಎಲ್ಲ.
ತೋರ್ಸೆ ಬಂದನ್ನ. ಶಿವನ ಭಜನೆ ಶಿವನ ಭಜನೆ ಸುರುವ ಹಿಡಿದ.
ಏ ಚಿಕ್ಕಂದಿಲ ಬಸವ ತಾಣು
ಏನ್ ಮಾಡ್ತಾನ ಬಸವನಪ್ಪ?
ಶಿವಣ್ಣ ಭಜನೆ ಸುರ್ವ ಹಿಡಿದ ನೋಡ.
ಹೌದೌದು.
ಈಗ ಅದರ ಹೊರತ ಮತ್ತೊಂದು ಮಾತ ಇಲ್ಲ ಏನೇನ. ತಾಳ ದಂಡಿ ಎತ್ತರಿನಾದ ಒಂದೇ ಸವಣ. ಬರೇ ಓಂ ಶಿವ ಓಂ ಶಿವ ಬೇಗು ಬೆಳಗಣ.
ಬೇಗ ಬೆಳಗಾನ.
ಆ ಧರುಣ್ ಮೇಲೆ ಉದ್ಭವಿಸಿ ಮರಣ ರಹಿತ ಅನ್ಸಿಕೊಂಡು ಜಗ ಉದ್ಧಾರ ಮಾಡಿ ಹೋದೋ ಜಗ ಜೀವನ ಶರಣ ಬಸಪ್ಪನಕಂತ ಕೇಳಿದ ಜನ್ಮ ಪಾವನ.
ಏನ್ ಮಾಡ್ದ? ಜಗ ಜೀವನ ಶರಣ ಬಸವಣ್ಣಗ ಕೇಳಿ ಜನ್ಮ ಪಾವನ.
ಅವಾಗ ಏನ್ ಮಾಡ್ರಿ ತಮ್ಮ?
ಏನ್ ಮಾಡ್ತಾರ ಅವಾಗ?
ಮಾದೇವಿ ಎಂಬ ಕನ್ಯಾ ತೆಗೆದು
ಏನ್ ಮಾಡ್ಯಾರ?
ಏ ಮದುವೆ ಮಾಡ್ಯಾರೋ ಶರಣರಿಗೆ.
ಹೌದೌದ. ಜಗ್ಗ.
ಮದುವೆ ಮಾಡ್ಯಾರೋ, ಮದುವೆ ಮಾಡ್ಯಾರೋ, ಮದುವೆ ಮಾಡಿದಾರ ಶರಣರಿಗೆ. ಏ ಮಾದೇವಿ ಎಂಬು ಕನ್ಯಾ ತೆಗೆದು
ಏನ್ ಮಾಡ್ಯಾರು?
ಆ ಮದುವೆ ಮಾಡ್ಯಾರ ಶರಣರಿಗೆ.
ಹೌದೌದ. ಏನಾತ ಅವಾಗ?
ಈಗ ಚಿತ್ತವೆಟ್ಟ ಕೇಳರಿ ಅಣ್ಣ ಮುಂದಿನ ಗಮ್ಮತ್ತ.
ಏನಾತು?
ಹಿರಿಯರ ಮಾತಿಗಾಗಿ ಸುಮ್ಮನೆ ಕುಂತಾನ ಲೋಕದ ಸನ್ಮಂತ.
ಹಾ ಹಾ, ಏನಾತ ಅವಾಗ?
ಜ್ಞಾನ ಇಲ್ಲದವರಿಗೆ ಹೆಂಗ ತಿಳಿದೈತ ಅಂತವ್ರ ಕಿಮ್ಮತ್ತ.
ಹೆಂಗ ತಿಳಿತ ಶಾಂತಾರ ಮಾತಾ.
ಸಾವುದು ಹುಟ್ಟೋದು ಬೇಕಾಗಿಲ್ಲ, ಭವದ ಬಾಜಾರ್ ಇಲ್ಲ ಖರೆ.
ಹೌದ್ ಹೌದ.
ಏ ದೇವ್ರಿಗೆ ಒಲಿಸಿಕೊಳ್ಳುವುದು ಒಂದೇ ಹಿಮ್ಮತ, ಏಕನಿಷ್ಠೆಯಿಂದ ಒಲಿಸಿಕೊಂಡ್ರು ಖರೆ ತಮ್ಮಂತ.
ಮನಸ್ಸಿಕೊಂಡ್ರ ಖರೆ ಕಮ್ಮಂತ.
ಏಕನಿಷ್ಠೆಯಿಂದ ಒಲಿಸಿಕೊಂಡ್ರು ಖರೆ ತಮ್ಮಂತ.
ಮನಸ್ಸಿಕೊಂಡ್ರ ಖರೆ ತಮ್ಮಂತ.
ಏ ಅಣ್ಣ ತಮ್ಮರ ಬೇಯ್ತಾರು ಸುಮ್ಮನೆ ಕುಂಡ್ರವೆ ಅಂದು.
ಏನತ ಬೇಯ್ತಾರ? ಏನತಾರು?
ಬರೇ ಊಟದ ಪುರ್ತೆ ಮನೆಗೆ ಬರ್ತಾನ ಹೊಸದಾಗಿ ಎರಡು ಹೊತ್ತ.
ಹೌದು ಹೌದು.
ಖರೇ ಮಾಡ್ಲಾರ್ ತಗದಾನ ಇವ ಈಗತ್ತ.
ಹಾ ಏನತಾರು?
ಖರೇ ಮಾಡ್ಲಾರ್ ತಗದಾನ ಇವ ಈಗತ್ತ.
ತಗದಾನ ತಮ್ಮ ಏಗಾತ.
ಅವಾಗ ತಾರ ತಮ್ಮ ಇವ ಸುಮ್ಮ ಕುಂಡ್ರವ, ಬರೇ ಶಿವ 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 ಅಂದ ಕುಂಡ್ರವ.
ಹಾ ಶಿವ ಶಿವ ಅಂತ ಹೇಳಿ ಕುಂಡ್ರಾವ್ ಇವ. ಅವಾಗ ಏನತ್ತಾರು ಅಣ್ಣತಾಮರಿ ಎಲ್ಲ ಕೂಡಿ?
ಬರೇ ನಾವು ದುಡಿದು ಇವು ಶಿವ ಶಿವ ಅನ್ನೋದು ಊಟಕ್ಕೆ ಬರೇ ಹೊಸದಾಗ ಬರುದು.
ಹೌದೌದು.
ಇದೆಲ್ಲಿ ತೆಗ್ದದಿ ಗೊತ್ತಂದ್ರ ಅವ್ರು
ಅವಾಗ ಏನತ್ತಾರು?
ಸುಮ್ಮನೆ ನೀವು ಕುಂಡ್ರವೆಂದು ಅಣ್ಣ ತಮ್ಮರು ಬೇಯ್ತಾರು.
ಹಾ ಹಾ
ಎಲ್ಲಾರಿಗೆ ಹೊಟ್ಟಿಗೆ ಹಾಕುದು ಯಾರು?
ಹಾ
ದುಡಿಯವ್ರು ಯಾರು?
ದುಡಿಯವ್ರು ಯಾರು ಬೇಕಲ್ಲ?
ಈ ಪಟ್ಕದ ಕಾಕನಂತವ್ರು ನಾಲ್ಕು ಮಂದಿಗೆ ಹಿರಿಯರಿಗೆ ಹೇಳ್ರಿ,
ಏನತ?
ಬರೀ ನಾಲ್ಕು ಮಂದಿ ಕಾಕ ಬ್ಯಾರಿ ಮಾಡಿ ಕೊಡ್ಬರ್ರಿ, ನಮ್ಗೆ ಸಾಕಾಗೈತಿ ಇವನ್ ಸಂಬಂಧ.
ಹಾ ಹಾ ಹೌದೌದು.
ಯಾಕ
ಇವ್ ಬೇಗು ಬೆಳಗನ ಬರೇ ಓಂ ನಮ ಶಿವ ಓಂ ನಮ ಶಿವ ಅನ್ಕೋತ ಮನ್ಯಾಗ ಕುಂಡ್ರಾವ.
ನಾವು ಊಟ ಮಾಡ್ಲಕ್ ಬರ್ತಾನ ಮನೆಗೆ ಎರಡು ಟೈಮ.
ಹಾ
ಅವಾಗ ಊರಾಗ ಹಿರಿಯರಿಗೆ ಹೇಳಿದಿವತ್ತು ಹೇಳ್ತಾರ ತಮ್ಮ ಅವ್ರ.
ಏನತಾರ ಅವಾಗ?
ಅವಾಗ ಶರಣ ತಾನು ಈ ಹಿರಿಯರಿಗೆ ಯಾಕೆ ಹೇಳಿರಿ?
ಹಾ ಏನತಾನ ಶರಣ?
ಹಿರಿಯರ್ನ ಯಾಕೆ ಕರ್ಸ್ಯಾರಿ ಪಂಚರ್ನ?
ಹೋ ಯಾಕ?
ಏ ನೀವು ಕೊಟ್ಟದ ತೋಲಕ ನಾ ಗಟ್ಟದನ, ಏನು ಕೊಡ್ತೀರಿ ಕೊಡ್ರಿ,
ಹೋ ಹಾ ಏನು ಕೊಡ್ತೀರಿ ಕೊಡ್ರಿ, ನಾ ತಗೊಂಡ ನಾ ಇರ್ತನು.
ನಾ ಏನು ನಿಮ್ಗೆ ಜಗಳ ಮಾಡಂಗಿಲ್ಲ, ಇಟ್ಟೆ ಕೊಟ್ರಿ ಅಟ್ಟೆ ಕೊಟ್ರಿ ಅನ್ನಂಗಿಲ್ಲ, ಸುಮ್ಮ ಇರ್ತನ.
ಏನಿಲ್ಲ. ಹಾ ಹಾ
ಖರೆ ಪಂಚರ್ನ ಕರೆಸಿ ದನಗಿ ಮಾಡೋದು ಬೇಡ.
ಹೌದೌದು.
ನೋಡ್ರಿ ಎಂಥ ಶರಣ ಇರ್ಬೇಕು.
ಹಾ ಹಾ
ಹಿಂಗ ಇವ್ರ ಕಂಪ್ನಿ ಒಳಗೆ ಒಂದರೆ
ಬೇಕಲ್ಲ.
ಏ ಸುಮ್ಮನೆ ಕುಂಡ್ರವೆಂದು ಅಂತಮ್ರ ಬೈತಾರ ಅಣ್ಣ.
ಏನತಾರ? ಏನತಾರು?
ಇವ ಬರೇ ಊಟಕ್ಕೆ ಬರತಾನು ಹೊಸದಾಗಿ ಎರಡೊತ್ತ.
ಹೌದು ಹೌದು.
ಆಗ ಪಂಚನ ಕರ್ಸಿ ಪಾಲ ಮಾಡುನು ಈ ಹೊತ್ತ.
ಹೌದ್ ಹೌದ.
ಕೂಡಿ ನಡಿದು ಆಗುದಿಲ್ಲ ನೋಡು ನಿನ್ನ ಗತ್ತ.
ಎಲ್ಲ ತಮ್ಮ ನಿಮಗಾತ.
ಏ ಸಾಕ ನಿಮ್ಮ ಸಾಧುರ ಸಂಘ ಯಾರಿಗೆ ಬೇಕಾಗೈತಿ ಅಂದ್ರು.
ಏನತ್ತಾರು?
ಈಗ ಪಂಚರ ಕರ್ಸಿ ಪಾಲ ಮಾಡೋನು ಈ ಹೊತ್ತ ಕೂಡಿ ನಡೆದು ಆಗುದಿಲ್ಲ ನೋಡು ನಿನ್ನ ಗತ್ತ.
ಆದ ನೆಲ್ಲ ತಮ್ಮ ನಿನ್ನಗಾತ
ಎಷ್ಟು ಕೇಳಿ ಶರಣ ಅಂದ ಸಿಟ್ಟಿಗೆ ಬರಬೇಡ್ರಿ ಬಾಂಧವರ್ರೆ.
ಏನತ್ತಾರು? ಏನತ್ತಾರು?
ಈಗ ಎಲ್ಲರಿಗೆ ಹೊಟ್ಟಿಗೆ ಹಾಕ ಒಬ್ಬನೇ ಭಗವಂತ.
ಒಬ್ಬನೇ ಭಗವಂತ.
ಇಷ್ಟ ಮಾತಿಗೆ ಹಾಕಿ ಪಂಚರ್ನ್ಯಾಕ ಕರ್ಸರ್ಬೇಕಂತ.
ಹೌದ.
ನೀವು ಕೊಟ್ಟ ತೋಲಕ ನಾನು ಗಟ್ಟಿ ಇದ್ದಿನ ಸಿದ್ಧಾಂತ.
ಏದಿನ ಸಿದ್ಧಾಂತ.
ಆ ಹಳಿವೆರಡು ಎತ್ತಗೋಳ ಬೆಳಿಲಾರ್ದ ಹೊಲ ಒಂದ.
ಏನ್ ಮಾಡ್ರು?
ಇವರು ಕೈ ಬಾಳಿದ್ರು ತಮ್ಮ.
ಹಾ ಹಾ ಏನ್ ಮಾಡ್ತಾರ ಅವಾಗ?
ಕೆಟ್ಟ ಹಳಿವಿ ಅಡ್ಡು ಎತ್ತುಗಳ
ಹಾ ಹಾ
ಬೆಳಿಲಾರ್ದ ಒಂದು ಹೊಲ ಇತ್ತು.
ಹಾ ಏನ್ ಮಾಡ್ರು?
ಏ ಆ ಹೊಲ ನಿನಗಿರ್ಲಿ, ಇವು ಅಡ್ಡು ಎತ್ಗಳು ನಿನಗಿರ್ಲಿ ತೋರಿಸಿಬಿಟ್ರು ನೋಡು.
ತೋರ್ಸಿಬಿಟ್ರ ಅವಾಗ ಏನತಾನ?
ಅವಾಗ ಶರಣ ಬಸಪ್ಪ ಹೆಂಗ ದುಡಿತಾನ ಹೆಂಗ ಮಾಡ್ತಾನವು ಈಗ ಸದ್ಯಕ್ಕೆ ಜಗತ್ತದೊಳಗ ಪವಾಡ ಉಳಿಸ್ಯಾನ.
ಹಾ ಉಳಿಸ್ಯಾರು.
ಇಂತಾದ ನಿಮ್ಮ ಒಂದು ಒಂದರ ಹೇಳತನ.
ಹಾ ಹಾ ಕಲ್ಲಿನಾಥ ಬಂದಾನಂತ ಬಂದಾರ.
ಮತ್ತ್ಯಾಕ ಬಂದವ ಕಲಿನಾಥ?
ಹೋ ಯಾಕ
ಇನ್ಕ ದುರ್ಗವಂದ ದ್ಯಾಮವಂದ ಹೇಳ್ತಿದ್ಲಿ, ಅವ್ರು ಯಾಕೆ ಬರ್ಲಿಲ್ಲ?
ಬರ್ಬೇಕಾಗಿತ್ತಲ್ಲ ಅವ್ರ?
ಏ ಪ್ರಾಣ ಹೋದ್ರೂ ಚಿಂತಿಲ್ಲ, ಹಿಡ್ದ ಹಠ ಬಿಡಂಗಿಲ್ಲ.
ಹಾ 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 ಹೌದೌದು,
ಒಮ್ಮೆ ಹಿಡ್ದದೆ ಅಂದ್ರ ಅದ ಹಠದಾಗ ಪಾರಾಗಿರ್ಬೇಕು.
ಹಾರಾಗಿರ್ಬೇಕ್ರಲ್ಲ.
ಮಾತಾಡಿದ್ರೆ ಹೋತು, ಮುತ್ತು ಹೊಡೆದ್ರೆ ಹೋತಂದಾರ, ಹೌದಿಲ್ಲ?
ಹಾ ಅಂದಾರ ಅಂದಾರು. ಹಾ ಹಾ
ಒಮ್ಮೆ ತಾಯಿ ದೊಡ್ಡಕ್ಕೆ ಅಂತ ಹೇಳಿದಿಲ್ಲೋ, ತಾಯಿನ ತರಿಸಿ ತೋರಿಸ್ಬೇಕು.
ಹೌದೌದು.
ನೀ ಮಾತಾಡುವಂಥ ಮಾತಿನಿಂದ ಕೂತ ಮಂದಿಗೆ ಅಷ್ಟ ಅಲ್ಲ, ಈ ಯೂಟ್ಯೂಬ್ದವ್ರು ಬಂದಾರ ಇವ್ರಿಗೆ ತಿಳುವಳಿಕೆ ಬಂದಿರ್ಬೇಕು ತಮ್ಮ.
ಏನಾಗ್ತದ? ಹೌದೌದ್ರಿ,
ಅಂತ ಮಾತು ಏನಾರ ಹೇಳ.
ಹೇಳು.
ಇದೇನು ಹೇಳತೈತಿ ಮಾತು ಕಲಿನಾತ ಬಂದ.
ಹಾ ಹಾ ಏನಿರ್ಲಿ.
ಏ
ಹಾ
ಏ ಹಳಿವೆರಡು ಎತ್ತಗೋಳ ಬೆಳಿಲಾರ್ದ ಹೊಲ ಒಂದ ಕೇಳ ಬಿಳಕ ಮಣಿ ತೋರಿಸಿ ಬಿಟ್ರು.
ಏನ್ ಮಾಡ್ರು?
ಅಲ್ಲಿ ಹೋಗಿ ಕುಂತ ಸಿಕ್ಕದ ಶಿವಾಯನ ಮಾಂದ ಬಿಟ್ರು ಮಣದೊಳಗ ಶಾಂತ.
ಶಿವಾಯ ಮಾಂದ ತಮ ಮನಸ ಮಾತಾ ಆಗ.
ಅವು ಎರಡು ಎತ್ತಗಳ ಜೋಡಿಯ
ಸಮಾಧಾನ.
ಏನ್ ಮಾಡ್ತಮ್ಮ?
ಏನ್ ಮಾಡ್ತಾನ ಅವಾಗ?
ಅವು ಎರಡು ಎತ್ತಗೋಳ ಜೋಡಿ ಒಯ್ದುಗಳೇ ಹೂಡಿ
ಏನ್ ಮಾಡ್ದ?
ಕುಂಟಿ ಸಾಗ ಮಾಡಿ ಚಂತನ ಹೊರಗಿದ.
ಹೋಗಿ ಮೋಟೇದ ಬಸವ ಮೋಟೇದ, ಹೋಗಿ ಮೋಟೇದ ಬಸವಾಗ ಮೋಟೇದ.
ಚಂತನ ಹೊಲ ಹರಗಿದ,
ಹೌದ ಹೌದ.
ಅವನು ಹರಗಿದ.
ಹೊಲ ಹರಗೇದ, ಅವನು ಹರಗೇದ, ಹೊಲ ಹರಗೇದ. ಹಾಗೆ ಯಗ ಆಗ ಹಾಗೆ ಆಗ.
ಮಳಿ ಬರುವ ಟಾಯ ನೋಡಿ ಕಟ್ಟಿದಾನ ಉಡಿ.
ಏನ್ ಮಾಡ್ದ? ಹೌದ್, ಏನ್ ಮಾಡ್ದ?
ಮಳಿ ಬರುವ ಟಾಯಮ ನೋಡಿ ಕಟ್ಟಿದಾನ ಉಡಿಯ.
ಹೌದ್ ಹೌದ.
ಕುರ್ಗಿ ಒತ್ತಿದ
ಕೂರ್ಗಿಯಾತೇದ ಕೂರ್ಗಿಯಾತೇದ ಬಾಳ ಯಾತೇದ ಕೂರ್ಗಿಯಾತೇದ.
ಚಂತನ ಹೊಲ ಬಿತ್ತಿದ,
ಹೌದ್ ಹೌದ.
ಅವನು ಬೆತ್ತಿದ.
ಹೊಲ ಬೇತಿದ ಅವನು ಬೇತಿದ, ಹೊಲ ಬೇತೇದ. ಹಾಗೆ ಆಗ ಆಗ ಹಾಗೆ ಆಗ.
ಮಂದೆಲ್ಲ ಬೇಯ್ತಾರು ಎಂಥ ಮುಗ್ಲೇಡಿ ಚರ್ಣ ಇವ, ಆ ಎಂಥ ಮುಗ್ಲೇಡಿ ಎಂಥ ಮುಗ್ಲೇಡಿ ಶರಣ ಇವ.
ಹೌದ್ ಹೌದ.